ಗುತ್ತಿಗೆದಾರನ ಬಿಲ್ ಬಾಕಿ ಉಳಿಸಿಕೊಂಡಿದ್ದಕ್ಕೆ ಡಿಸಿ ಕಾರನ್ನ ಜಪ್ತಿ ಮಾಡಲಾಗಿದೆ. Belagavi ಡಿಸಿ ಮೊಹಮ್ಮದ್ ರೋಷನ್ ಓಡಾಡ್ತಾ ಇದ್ದಂತ ಕಾರನ್ನೇ ಜಪ್ತಿ ಮಾಡಲಾಗಿದೆ. ಮೂವತ್ತು ವರ್ಷಗಳ ಹಿಂದೆ ಗುತ್ತಿಗೆದಾರನಿಗೆ ಸಿಗಬೇಕಾಗಿದ್ದಂತಹ ಬಿಲ್ ಬಾಕಿ ಇತ್ತು. ದಿವಂಗತ ನಾರಾಯಣ್ ಕಾಮತ್ ಎನ್ನುವವರು ಪಡೆದಿದ್ದಂತಹ ಕಾಂಟ್ರಾಕ್ಟ್ ದೂದ್ಗಂಗಾ ನದಿಗೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣ ಕೆಲಸ ಮಾಡಲಾಗಿರುತ್ತೆ. ಆದರೆ ಅದರ ಬಿಲ್ ಬಾಕಿ ಉಳಿಸ್ಕೊಂಡಿರ್ತಾರೆ. ಸಣ್ಣ ನೀರಾವರಿ ಇಲಾಖೆ ಅಡಿಯಲ್ಲಿ ಕಾಮಗಾರಿ ಮಾಡಿರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ಮೂರರಲ್ಲಿ ಚಿಕ್ಕೋಡಿ ತಾಲೂಕಿನಲ್ಲಿ ಮಾಡಿದ್ದಂತಹ ಕಾಮಗಾರಿ ಇದು. ಬಿಲ್ ಮಂಜೂರಾತಿಗಾಗಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಕೋರ್ಟ್ ಮೆಟ್ಟಿಲೇರಿರ್ತಾರೆ. Belagavi ಜಿಲ್ಲಾ ಸೆಷನ್ಸ್ ಕೋರ್ಟ್ ಪರಿಹಾರಕ್ಕೆ ಆದೇಶವನ್ನು ನೀಡಿತ್ತು. ಆದರೆ ಅರ್ಧ ದುಡ್ಡು ಕೊಟ್ಟಿರ್ತಾರೆ, ಇನ್ನು ಅರ್ಧ ದುಡ್ಡು ಕೊಟ್ಟಿರೋದಿಲ್ಲ. ಈ ಕಾರಣದಿಂದಾಗಿ ಜಿಲ್ಲಾಧಿಕಾರಿಗಳ ಕಾರನ್ನೇ ಜಪ್ತಿ ಮಾಡಲಾಗಿದೆ.
ಆನರೇಬಲ್ ಹೈಕೋರ್ಟ್ನವ್ರು ಏನಂದರು, fifty percent amount of the total claim plus int from eleven eight nineteen ninety five ಹಿಡ್ಕೊಂಡು ಇವತ್ತಿನವರೆಗೂ ಎಷ್ಟು ಬಡ್ಡಿ ಅದೆ ಅವು ಎಲ್ಲ ಕೂಡಿಸಿ maybe round about sixty five lakhs ತುಂಬಬೇಕು. ಅದು ಆರು ವಾರದಲ್ಲಿ ತುಂಬಬೇಕು ಅಂತ ಕಂಡೀಷನ್ ಹಾಕಿದರು. ಆರು ವಾರ ಅಂದರೆ ಎರಡು ಜೂನ್ ಲಾಸ್ಟ್ ಆಗ್ತಿತ್ತು, ಎರಡು ಜೂನ್ ಎರಡು ಸಾವಿರದ ಇಪ್ಪತ್ತೈದು. ಅಲ್ಲಿವರೆಗೆ ಅವರು ರೊಕ್ಕ ತುಂಬಿಲ್ಲ. ಅದಕ್ಕೆ ಪುನಃ ಗೌ ಕೋರ್ಟ್ನವರು ವಾರಂಟ್ ಕಳಿಸಿರು. ನಾನು ಇರಿಗೇಷನ್ ಡಿಪಾರ್ಟ್ಮೆಂಟ್ ಕಡೆ ಹೋಗಿ ಹಿಂಗೆ ಹಿಂಗೆ ಇದೆ ತಾವು ತುಂಬ್ರಿ ಅಂತ ಈಗ ಮನವಿ ಮಾಡಿದರೆ ಅವರು ಏನು ದಾದ್ ಮಾಡಲಿಲ್ಲ. ಡಿ ಸಿ ಕಚೇರಿಗೆ ಹೋದರೆ ಅವರು ಇರಿಗೇಷನ್ ಡಿಪಾರ್ಟ್ಮೆಂಟ್ದು ಅದೇ ನಮ್ಮದು ಏನು ಸಂಬಂಧ ಇಲ್ಲ ಅಂತ ಅಂದರು. ನಾ ಹೇಳಿದ್ರು ನೀವು ಕೂಡ ಅದ್ರಾಗ ಪಾರ್ಟಿ ಇದ್ದೀರಿ, ನೀವು are also jointly and severally liable ಇದ್ದೀರಿ ಅಂತ ಹೇಳಿದ್ರೂ ಅವ್ರು ಕೇಳಲಿಲ್ಲ. ನಂತರ ಮೂರನೇ ಬಾರಿ ಮತ್ತೊಮ್ಮೆ ವಾರಂಟ್ ಬಂದಾಗ ಮತ್ತು ರೊಕ್ಕ ಕೊಡೋ ಬಗ್ಗೆ ಏನು ಸರಿಯಾಗಿ ಉತ್ತರಿಸಲಿಲ್ಲ ಅಂದ್ಕೂಡಲೇ ಕಾಯ್ದೆಶೀರ ಅಧಿಕಾರ ಪ್ರಕಾರ ನಾವು ಮಾಡ್ತಾ ಇದ್ದೇನೆ ಅಂತ ಹೇಳಿದೆ. ಆಮೇಲೆ ಬೆಲಿಫ್ ಅವರು ಬಂದು ಅವು ಕಾರ್ ಜಪ್ತ್ ಮಾಡ್ಕೊಳಕ್ಕೆ ಪಂಚನ ಕರೆಸಿ ಕಾರ್ ಜಪ್ತ್ ಮಾಡಿ ಕಾಯ್ದೆಶೀರ ಪ್ರಕ್ರಿಯೆ ಮುಗಿಸ್ಕೊಂಡು ಕಾರ್ ಜಪ್ತ್ ಮಾಡಿ ಕೋರ್ಟ್ ನ್ಯಾಯಾಲಯದ ಆವರಣದಲ್ಲಿ ನಿಲ್ಲಿಸಲಾಗಿದೆ.